ಹಾಂ ಎಲ್ಲ welcome. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಬನ್ನಿ ನಾನು ಮಾಡ್ತಿರೋದು ಕಡಲೆಕಾಳು ಗುಗ್ರಿ. ಗಣಪತಿಗೆ ಪ್ರಿಯವಾದ ಹಬ್ಬ ಬಂತಲ್ಲ, ಹಂಗಾಗಿ ಗಣಪತಿಗೆ ಇಷ್ಟವಾದ ಕಡಲೆಕಾಳು ಗುಗ್ರಿ ಮಾಡೋದು ತೋರಿಸ್ತಾ ಇದೀನಿ. ಈರುಳ್ಳಿ ಹಾಕ್ತಲೇ ಮಾಡೋದು ತೋರಿಸ್ತಾ ಇದೀನಿ. ಈರುಳ್ಳಿ ಹಾಕಿ ಮಾಡ್ಬೋದು, ಈರುಳ್ಳಿ ಹಾಕ್ತಲೇ ಮಾಡ್ಬೋದು. ದೇವರಿಗೆ ನೈವೇದ್ಯ ಮಾಡುವಾಗ ಈರುಳ್ಳಿ ಹಾಕಿ ಮಾಡಿದ್ರೆ ಚೆನ್ನಾಗಿರಲ್ಲ, ಹಂಗಾಗಿ ಈರುಳ್ಳಿ ಹಾಕ್ತಲೇ ಮಾಡೋದು ಏ ರೀತಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದೀನಿ. ಬನ್ನಿ ಇವಾಗ ನೋಡೋಣ. ನೋಡಿ, ಕಡಲೆಕಾಳನ್ನ ನೆ ತೊಳೆದು ನೆನೆಸಿಟ್ಟಿದ್ದೀನಿ. ಮತ್ತೆ ನೆಂದಾದ್ಮೇಲೆ ಮತ್ತೆ ತೊಳ್ಕೊಬೇಕು. ಅದರಲ್ಲಿ ಒಂಥರ ಹಸಿ ಸ್ಮೆಲ್ ಇರುತ್ತೆ. ನೀರನ್ನು ನೆನೆಸಿ ಅದೇ ನೀರಲ್ಲಿ ಇದು ಮಾಡಬೇಡಿ ಮಾಡಬಾರ್ದು. ಹಂಗಾಗಿ ತೊಳೆದು ನೆನೆಸಿ ಮತ್ತೆ ತೊಳ್ಕೊಂಡಿದ್ದೀನಿ. ಇದನ್ನು ಬೇಯಿಸ್ಕೋಬೇಕು. ಕಡಲೆಕಾಳು ನೆಂದಿದೆ, ಈಗ ಬೇಯಿಸ್ಕೋಬೇಕು. ಒಗ್ಗರಣೆಗೆ ಬೇಕಾಗಿರೋದು ಎಣ್ಣೆ ಬೇಕು, ಮತ್ತು ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಬೇಕು, ಮತ್ತು ಹಸಿಮೆಣ್ಸಿನ್ಕಾಯಿ ಬೇಕು, ಕರಿಬೇವಿನ ಸೊಪ್ಪು, ಇಂಗು, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ. ಇಷ್ಟಿದ್ರೆ ಸಾಕು. ಇವಾಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ಗೆ ನೀರು ಹಾಕ್ಕಂತ ಇದ್ದೀನಿ. ಕುಕ್ಕರ್ ಏನಕ್ಕೆ ಮೇಡಮ್ ಕಡಲೆಕಾಳು ಗುಗ್ರಿ ಅಂತ ಅನ್ಬೋದು. ಕಡಲೆಕಾಳನ್ನ ಒಂದು ಒಂದರಿಂದ ಎರಡು ವಿಷಲು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಹಂಗಾಗಿ ಕಡಲೆಕಾಳನ್ನ ಬೇಯಿಸ್ಕೊಂತ ಇದ್ದೀನಿ. ಒಂದರಿಂದ ಎರಡು ವಿಷಲ್ ಮಾಡಿಸ್ಬೇಕು. ಇದಕ್ಕೆ ಲೈಟಾಗಿ ಒಂಚೂರು ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಬೇಯಿಸಿದ್ರೆ ಸಾಫ್ಟಾಗತ್ತೆ. ಬೇಕು ಅನ್ನೋರು ಇದಕ್ಕೆ ಉಪ್ಪು ಹಾಕ್ಬೋದು. ಕಾಳಿಗೆ ಉಪ್ಪು ಹಿಡಿಯುತ್ತೆ ಅಂತ ಹೇಳಿ ಕಾ ಉಪ್ಪು ಹಾಕ್ಬೋದು ಇದಕ್ಕೆ. ನೋಡಿ, ಸ್ವಲ್ಪ ಕಾಳಿಗೆ ಉಪ್ಪು ಹಿಡೀಲಿ ಅಂತ ಚೂರು ಉಪ್ಪು ಹಾಕ್ತಾ ಇದೀನಿ ನಾನು. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿಬಿಡ್ತೀನಿ. ಇದು ಕುಕ್ಕರ್ ಕೂಗಿ ಎರಡು ವಿಷಲ್ ಬಂದು ಆಫ್ ಆದಮೇಲೆ, ಪ್ರೆಷರ್ ಹೋದ್ಮೇಲೆ ನಾನು ಒಗ್ಗರಣೆ ಹಾಕೋದು ತೋರಿಸ್ತೀನಿ. ನೋಡಿ, ಪ್ರೆಷರ್ ಹೋಗಿದೆ. ಈಗ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಬೆಂದಿದೆ ಕ್ಲೀನಾಗಿ. ಇವಾಗ ನೀರನ್ನ ಬಸ್ಕೊಬಿಡೋಣಂತೆ. ನೀರನ್ನ ಬಸ್ಕೊ ಬಂದ್ಬಿಡ್ತೀನಿ. ನೀರನ್ನ ಸಾರು ಸಹ ಮಾಡ್ಬೋದು, ಕಟ್ಸಾರು ಅಂತ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕಟ್ಸಾರು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಸ್ಟವ್ ಹಚ್ಚಿ ಬಾಣಲಿ ಇಟ್ಟಿದ್ದೀನಿ. ಎಣ್ಣೆ ಹಾಕ್ಕಂತ ಇದೀನಿ ಒಗ್ಗರಣೆಗೆ. ನಾಲ್ಕರಿಂದ ಐದು ಸ್ಪೂನ್ ಅಷ್ಟು ಎಣ್ಣೆ ಆದರೆ ಸಾಕು. ನೋಡಿ, ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕೊಂಡಿದ್ದೀನಿ. ಅದನ್ನು ಪೂರ್ತಿ ಹಾಕ್ತಾಯಿದ್ದೀನಿ. ನೋಡಿ, ಸಾಸಿವೆ ಚಿಟಪಟ ಅಂತ ಇದೆ.
ಕಡಲೆಬೇಳೆ ಉದ್ದಿನಬೇಳೆ ಒಂಚೂರು ಕೆಂಪಾಗಬೇಕು. ನೋಡಿ, ಹಿಂಗು ಇಟ್ಕೊಂಡಿದ್ನಲ್ಲ, ಸ್ವಲ್ಪ ಹಿಂಗು ಹಾಕೊಳ್ಳಿ, ಟೇಸ್ಟು ಚೆನ್ನಾಗಿ ಬರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು, ಹಾಕ್ಲೇಬೇಕು ಅಂತ ಏನಿಲ್ಲ. ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಕರ್ಬೇವಿನ ಸೊಪ್ಪು ಹಾಕ್ತಾ ಇದೀನಿ ಈಗ. ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಗೋಲಿದೆ ನೋಡಿ. ಕಡಲೆಕಾಳನ್ನ ಬಸ್ದಿಟ್ಕೊಂಡಿದ್ನಲ್ಲ ಅದನ್ನ ಹಾಕಂತ ಇದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬಿಟ್ಟು ಕೈ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಕಳೆಯೋಣ. ನೋಡಿ, ಉಪ್ಪು ಹಾಕಿ ಹಾಕಿದ್ದೀನಿ. ಚೆನ್ನಾಗಿ ಕೈ ಆಡ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ಈ ರೀತಿ ಸಿಗೋದೇನ್ ಬೇಡ ಅಂದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟು ಕಾಯಿ ಎರಡು ಹಾಕ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಮತ್ತೆ ಕಾಯಿ ಎರಡನ್ನು ಮಿಕ್ಸಿ ಮಾಡ್ಬಿಟ್ಟು ಹಾಕಿದ್ರೆ ಅದು ಚೆನ್ನಾಗಿ ಬರುತ್ತೆ. ನಿಮಗೆ ಬೀನ್ಸ್ ಪಲ್ಯ ಮಾಡಿದ್ನಲ್ಲ ಅದೇ ತರ ಇದು ಇದು ಅದೇ ರೀತಿ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲ ಉದ್ದುದ್ದ ಮಕ್ಕಳು ತಿನ್ನಕ್ ಖಾರ ಅಂತಾರೆ ಅನ್ನೋರು ಇದ್ರೆ ಈ ರೀತಿ ಹೆಚ್ಚಾಕಿ ಮೆಣಸಿನ್ಕಾಯಿ ಹೆಚ್ಚಿ ಎತ್ತಿಟ್ಬಿಟ್ಟು ತಿಂತಾರೆ ಅವರು. ಆ ತರ ಮಾಡೋದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಇದಾಗಿದೆ ಈಗ. ಇವಾಗ ಕಾಯಿ ಇಟ್ಕೊಂಡಿದ್ವಲ್ಲ, ಕಾಯಿ ಹಾಕೋಣ. ನೋಡಿ, ಆಗಿದೆ ಈಗ. ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ನೋಡಿ, ಇವಾಗ ಕೊತ್ತಂಬರಿ ಸೊಪ್ಪು ಹಾಕಂತ ಇದೀನಿ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಂತ ಇದೀನಿ. ಫೈನಲ್ ಟಚ್ ಅಪ್ ಕೊಡ್ತಾ ಇದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಆಗೋಯ್ತು. ಇದನ್ನ ದೇವ್ರಿಗೆ ನೈವೇದ್ಯ ಮಾಡಿ ಕಡಲೆಕಾಳು ಗಣಪತಿ ಹಬ್ಬದ ವಿಶೇಷ ಕಡಲೆಕಾಳು ಗುಗ್ರಿ ಅಂತ ಹೇಳಿದೀನಿ.
ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮುಗೀತು, ಆಗಿದೆ ಇದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನನ್ನು ಒತ್ತಿ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ನಿಮಗೆ ಎಲ್ಲ ಎಲ್ಲೂ ಸ್ಕಿಪ್ ಮಾಡ್ದಲ್ಲೇ ನೋಡಿದ್ರೆ ಏನೇನು ಮಾಡಿದೀವಿ ಏನು ಎತ್ತ ಅಂತ ನಿಮಗೆ ಗೊತ್ತಾಗುತ್ತೆ. ಸ್ಕಿಪ್ ಮಾಡ್ಕೊಂಡು ಹೋದರೆ ಏನು ಗೊತ್ತಾಗಲ್ಲ. ನೋಡಿ, ಕಡಲೆಕಾಳು ಗುಗ್ಗರಿ ಆಗಿದೆ. ಹೇಗೆ ಬಂತು ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ನೋಡಿ, ಬಿಸಿ ಬಿಸಿ ಇದೆ, ಹೊಗೆ ಬರ್ತಾ ಇದೆ. ಹೇಗೆ ಬಂದಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ದೇವ್ರಿಗೆ ನೈವೇದ್ಯ ಮಾಡ್ಕೊ ಬಂದಿದ್ದೀವಿ. ಇವಾಗ ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟು. ನೀವು ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ.